ಕರ್ನಾಟಕ ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯ ಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ. ಏಲಕ್ಕಿ ಹಿಂಗು ಗೋಡಂಬಿ ತೆಂಗು ಕರಿಮೆಣಸು ಜಾಯಕಾಯಿ, ಕರಿಮೆಣಸು ಜಾಯಕಾಯಿ. ಹೊರದೇಶಗಳಿಗೆ ಹಡಗಲ್ಲಿ ಕಳಿಪ ಬಂದರು ಮಂಗಳೂರು, ಬಂದರು ಮಂಗಳೂರು. ಜಯ ಕರ್ನಾಟಕ ಜಯ ಕರ್ನಾಟಕ ಜಯ ಕರ್ನಾಟಕ ಮಾತೆ. ಜಯಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ. ಲಕ್ಷ್ಮೀ ಶರನ್ನ ನಾರಾಯಣಪ್ಪ ಜನ್ನ ಮುದ್ದಣ್ಣ ಪಂಪ ಕುವೆಂಪು, ಮುದ್ದಣ್ಣ ಪಂಪ ಕುವೆಂಪು. ಹಿರಿಕವಿಗಳಿಂದ ವರ ಪಡೆದು ಬಂದ ಕನ್ನಡವೇ ನಮ್ಮ ನುಡಿಯು, ಕನ್ನಡವೇ ನಮ್ಮ ನುಡಿಯು. ಜಯ ಕರ್ನಾಟಕ ಜಯ ಕರ್ನಾಟಕ ಜಯ ಕರ್ನಾಟಕ ಮಾತೆ. ಜಯಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ. ಕೋಲಾರ ಚಿನ್ನ ಬೇಲೂರ ಚೆನ್ನ ಮೈಸೂರು ಶ್ರೀಗಂಧದಂಥ, ಮೈಸೂರು ಶ್ರೀಗಂಧದಂಥ. ಸಾಹಿತ್ಯ ಕಲೆಯೋ ಸಂಸ್ಕೃತಿಯ ನೆಲೆಯೋ ಆಧಾರವೀ ನಮ್ಮ ನೆಲೆಯೋ, ದೇಗುಲವೀ ನಮ್ಮ ಗುಡಿಯೋ. ಜಯ ಕರ್ನಾಟಕ ಜಯ ಕರ್ನಾಟಕ ಜಯ ಕರ್ನಾಟಕ ಮಾತೆ. ಜಯಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರ ವೀರರಾಣಿ, ಕಿತ್ತೂರ ವೀರರಾಣಿ. ಕೆಚ್ಚೆದೆಯ ಕಲಿಯೋ ಮೈಸೂರ ಹುಲಿಯೋ, ದೇಗುಲವೀ ನಮ್ಮ ನೆಲೆಯೋ, ಆದರವೀ ನಮ್ಮ ಗುಡಿಯೋ. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ. ಕೇರಳದಣ್ಣ ನೆರೆ ಆಂಧ್ರಣ್ಣ ತಮಿಳ್ನಾಡು ನಮ್ಮ ತಮ್ಮ, ತಮಿಳ್ನಾಡು ನಮ್ಮ ತಮ್ಮ. ಉತ್ತರದ ಮಿತ್ರ ಭಾರತದ ಪುತ್ರ ಎಂದೆನಿಪ ಬೆಂಗಳೂರು, ಎಂದೆನಿಪ ಬೆಂಗಳೂರು. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ. ಒಂದು ಸ್ಟಾನ್ಸ ಬಾಕಿ ಇದೆ. ರಾಯಚೂರು, ಹಾಸನ, ಮಂಡ್ಯ, ಬಿದರೆ, ಗುಲ್ಬರ್ಗ, ತುಮಕೂರು, ಬಿದರೆ, ಗುಲ್ಬರ್ಗ, ತುಮಕೂರು. 10ಕ್ಕೆ ಮತ್ತೆ 9 ಸೇರಿ ಈ ನಾಡು ಜನಿಸಿತಂತೆ, ಈ ನಾಡು ಜನಿಸಿತಂತೆ. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ, ವಂದಿಪೆವೋ ಜನ್ಮದಾತೆ.